ಹಾಯ್ ಎಲ್ಲರೂ ಹೆಂಗದಿರಿ? ನಾನಂತೂ ಮಸ್ತ್ ಅದೀನಿ. ಇವತ್ತು ನಾನು ನಿಮ್ಗೆ ಏನು ತೋರ್ಸಕ್ಕೆ ಬರತ್ತೀನಪ್ಪ ಅಂತಂದ್ರೆ ಒಂದು HealtHyDrink ಅಂತಲೇ ಹೇಳ್ಬೋದು. ಇದು ನಮ್ಮ ಹೆಲ್ತಿಗೆ ಭಾರಿ ಒಳ್ಳೆಯದು. ಇದನ್ನು ಹೆಂಗೆ ಮಾಡ್ಕೊಳ್ಳೋದು ಅಂಥೇಳಿ ನಾನು ನಿಮ್ಗೆ ಹೇಳ್ತೀನಿ. ಇದು ಏನಪ್ಪ ಅಂತಂದ್ರೆ ಹುರುಳಿ ಸಂಗಟಿ. ಈ ಒಂದು ಹುರುಳಿ ಸಂಗಟಿನ ನಾವು ಹೆಂಗೆ ಮಾಡ್ಕೋಬೇಕಪ್ಪ ಅಂತಂದ್ರೆ ಮೊದಲಿಗೆ ನಾವು ಹಿಟ್ಟು ರೆಡಿ ಮಾಡ್ಕೋಬೇಕು. ಆ ಹಿಟ್ಟು ರೆಡಿ ಮಾಡ್ಕೊಳಕ್ಕೆ ಹುರುಳಿ ಕಾಳು ಮತ್ತು ಎಷ್ಟು ಹುರುಳಿ ಕಾಳು ತೊಗೊಂಡಿರ್ತೀವಿ ಅಂದ್ರೆ ಒಂದು ಗ್ಲಾಸ್ ಹುರುಳಿ ಕಾಳಿಗೆ ಒಂದು ಸ್ಪೂನ್ ಮೆಂತ್ಯಕಾಳು ಹಾಕಿದ್ರೆ ಸಾಕು. ಯಾಕಂದ್ರೆ ಮೆಂತ್ಯಕಾಳು ಕಹಿ ಇರ್ತೈತಿ. ಹಾಗಾಗಿ ಒಂದು ಸ್ಪೂನ್ ಮೆಂತ್ಯಕಾಳು, ಒಂದು ಗ್ಲಾಸ್, ಒಂದು ಸಣ್ಣ ಗ್ಲಾಸಲ್ಲಿ ಒಂದು ಗ್ಲಾಸ್ ಹುರುಳಿಕಾಳು. ಆ ಗ್ಲಾಸಲ್ಲೇನ ನಾವು ಅರ್ಧ ಗ್ಲಾಸಷ್ಟು ಗೋಧಿ ತೊಗೋಬೇಕು. ಆ ಗೋಧಿ ಎಲ್ಲ ಮೂರೂ ಸೇರಿ ನಾವು ಚಲೋತ್ನಾಗ ಹುರ್ಕೋಬೇಕು. ಇದು ಗೋಧಿ ಕಾಳು ಎಲ್ಲನೂ ಸೇರಿ ಚಲೋತ್ನಾಗ ಹುರ್ಕೋಬೇಕು. ಇದು ಹುರ್ಕೊಳ್ಳುವಾಗನ ನಾವೇನಪ್ಪ ಅಂತಂದ್ರೆ ಇದು ಕಲರ್ ಚೇಂಜ್ ಆಗುವವರೆಗೂ ಹುರ್ಕೋಬೇಕು. ಇದು ಹೆಂಗೆ ನಮ್ಗೆ ಒಂಥರ ಸ್ಮೆಲ್ ಹುರಿದೈತಿ ಅನ್ನೋ ಥರ ಸ್ಮೆಲ್ ಫ್ಲೇವರ್ ಚಲೋ ಬರ್ತೈತಿ, ಅಲ್ಲಿವರೆಗೂ ಹುರ್ಕೋಬೇಕು. ಅರ್ಧ ಹುರಿದಾದ್ಮೇಲೆ ನಾವು ಒಂದು 4 ಏಲಕ್ಕಿ ಹಾಕ್ಬೇಕು. ಯಾಕಂದ್ರೆ ಏಲಕ್ಕಿನೂ ಬಾಡಿಗೆ ತಂಪು, ಹಾಗಾಗಿ ಏಲಕ್ಕಿ ಹಾಕಬೇಕು. ಅದು ಎಲ್ಲನೂ ಹುರಿದು ಚಲೋತ್ನಾಗ ಈ ಥರ ಒಂದು ಕಲರ್ ಚೇಂಜ್ ಆಗಿರ್ಬೇಕು. ಎಲ್ಲನೂ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೋಬೇಕು. ಇದನ್ನು ಹುರ್ಕೊಂಡು ನಾವು ಗಿರ್ನಿಗೆ ಹಾಕಿಸ್ಕೊಂಬರ್ಬೋದು, ಇಲ್ಲಾಂದ್ರೆ ನಾವು ಮನ್ಯಾಗ ಹಿಟ್ಟನ್ನು ಮಾಡ್ಕೋಬೋದು. ಗಿರ್ನಿಗೆ ಹಾಕಿಸ್ಕೊಂಬಂದ್ರೆ ಭಾರಿ ಬೆಸ್ಟ್. ಗಿರ್ನಿಗೆ ಹಾಕಿಸ್ಕೊಂಡು ಬಂದು ನಾವು ಇದನ್ನು ಸ್ಟೋರ್ ಮಾಡಿ ಇಟ್ಕೋಬೋದು. ಒಂದು ತಿಂಗಳವರೆಗೂ ಸ್ಟೋರ್ ಮಾಡಿ ಇಟ್ಕೋಬೋದು. ನಾವು ಹೆಂಗೆ ಗೋಧಿ ಹಿಟ್ಟನ್ನು ಹಾಕಿಸ್ಕೊಂಬಂದು ಸ್ಟೋರ್ ಮಾಡಿ ಇಟ್ಕೋತೀವಿ, ಹಂಗೆ ಹಿಂಗೆ ಏರ್ ಟೈಟ್ ಕಂಟೈನರ್ ಒಳಗೆ ಸ್ಟೋರ್ ಮಾಡಿ ಇಟ್ಕೋಬೋದು. ಹುಳ ಏನೂ ಆಗಂಗಿಲ್ಲ. ಇದು ಸ್ಟೋರ್ ಮಾಡಿ ಇಟ್ಕೊಂಡಾದ್ಮೇಲೆ ನಮ್ಗೆ ಇದನ್ನು ಯಾವಾಗ ಬೇಕು ಆವಾಗ ಮಾರ್ನಿಂಗ್ ಟೈಮ್, ಈವ್ನಿಂಗ್ ಟೈಮ್ ಇದನ್ನು ನಾವು ಗಂಜಿ ಮಾಡಿಕೊಂಡು ಕುಡಿಬೋದು. ಒಂದು ಸ್ಪೂನ್ ನಾ ಈಗ ತೊಗೊಂಡಿಲ್ಲ, ಈ ಸ್ಪೂನಲ್ಲೇ ಒಂದು ಸ್ಪೂನ್ ಹಿಟ್ಟಿಗೆ ಒಂದು ಗ್ಲಾಸ್ ನೀರು ಹಾಕಬೇಕು. ಇಲ್ಲಾಂದ್ರೆ ಇದು ಗಟ್ಟಿಯಾಗ ಪೇಸ್ಟ್ ಥರ ಆಗ್ತೈತಿ, ನೀರು ಜಾಸ್ತಿ ಬೇಕಾಗ್ತೈತಿ. ಇದನ್ನು ಮೊದಲಿಗೆ ಒಂದು ಸ್ಪೂನ್ ಹಿಟ್ಟಿಗೆ ಒಂದು ಗ್ಲಾಸ್ ನೀರು ಹಾಕಿ ಕಲಸಿ ಇಟ್ಕೋಬೇಕು. ಕಲಸಿ ಇಟ್ಕೊಂಡಾದ್ಮೇಲೆ ಇನ್ನೊಂದು ಕಡೆ ಏನೈತಿ, ಒಂದು ಗ್ಲಾಸ್ ನೀರು ಹಾಕ್ಕೊಂಡು ಆ ಒಂದು ಗ್ಲಾಸಿಗೆ ಎಷ್ಟು ಬೆಲ್ಲ ಬೇಕಾಕತಿ ಅಷ್ಟು ಬೆಲ್ಲನ ಹಾಕಿ ಅದನ್ನು ಕರಗಿಸ್ಕೊಂಡು ಸೋಸ್ಕೋಬೇಕು. ಯಾಕಂದ್ರೆ ಬೆಲ್ಲದೊಳಗೆ ಏನಾದರೂ ಹೊಲಸಿರ್ತೈತಿ ಅಂತ ಹೇಳಿ. ಈಗೆಲ್ಲ ಆರ್ಗ್ಯಾನಿಕ್ ಬೆಲ್ಲ ಬಂದೈತಿ, ಹಾಗೇನು ಇರಂಗಿಲ್ಲ. ಆಮೇಲೆ ಅದನ್ನು ಸೋಸ್ಕೊಂಡಿದ್ದ ನೀರನ್ನು ಕುದಿಯಾಕಿಟ್ಟು ಮೊದಲು ಏನು ನಾವು ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಹಿಟ್ಟು, ಆ ಹಿಟ್ಟನ್ನು ಹಾಕಿ ಕುದಿಯಾಕೆ ಇಟ್ಕೋಬೇಕು. ಕುದಿಯಾಕೆ ಇಟ್ಕೊಂಡ್ಮೇಲೆ ನಾವು ಕೈ ಆಡಿಸ್ಕೋತ ಇರಬೇಕು. ಕೈ ಆಡಿಸ್ಕೋತ ಇದ್ದಾಗ ಕುದಿಯಾಕೆ ಸ್ಟಾರ್ಟ್ ಆಗ್ತೈತಿ. ಕುದಿಯಾಕೆ ಸ್ಟಾರ್ಟ್ ಆದಮೇಲೆ ಏಲಕ್ಕಿ ತೊಗೊಂಡಿರ್ತೀವಲ್ಲ, ಆ ಏಲಕ್ಕಿ ಪುಡಿ ಮಾಡಿ ಹಾಕ್ಕೋಬೇಕು. ಇದು ಏನಂದ್ರೆ ಒಂದು ಗ್ಲಾಸ್ ಇದ್ದಿದ್ದು 2 ಗ್ಲಾಸ್ ಅಷ್ಟು ಆಗ್ತೈತಿ ಕುದ್ದು ಕುದ್ದು. ಆವಾಗ ಇದು ಕುದ್ದೈತಿ ಅಂತ ಅರ್ಥ. ಇದು ಸ್ಮೆಲ್ಲೂ ಚಲೋತ್ನಂಗೆ ಬರಾಕೆ ಸ್ಟಾರ್ಟ್ ಆಗ್ತೈತಿ. ಆವಾಗ ಕುದ್ದೈತಿ ಅಂತ ನಾವು ತಿಳ್ಕೊಬೇಕು. ಆವಾಗ ನಾವು ಇದಕ್ಕೆ ತುಪ್ಪ ಅಥವಾ ಹಾಲು ಹಾಕ್ಕೊಂಡು ಇದನ್ನು ಕುಡಿಬೋದು.